ಹಾಯ್, ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಏನಪ್ಪ ತಿಳಿಸ್ಕೊಡೋಕ್ಕೆ ಬಂದೇನಪ್ಪ ಅಂದರೆ, ಕರ್ನಾಟಕದ ಪ್ರಮುಖ ಪಕ್ಷಿಧಾಮಗಳನ್ನು ಬಗ್ಗೆ ತಿಳಿಸ್ಕೊಡಲು ಬಂದಿದ್ದೇನೆ. ಯಾರು ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ ಪ್ರಶ್ನೆ ನೋಡೋಣ. ರಂಗನತಿಟ್ಟು ಪಕ್ಷಿಧಾಮ ಎಲ್ಲಿದೆ? ಆಪ್ಷನ್ ಎ ಯಾದಗಿರಿ, ಶಿವಮೊಗ್ಗ, ಮಂಡ್ಯ, ಮೈಸೂರು. ಸರಿಯಾದ ಉತ್ತರ option C Mandya. Next question ನೋಡೋಣ. ಕಕ್ಕರಿಬೆಳ್ಳೂರು ಪಕ್ಷಿಧಾಮ ಎಲ್ಲಿದೆ? Option A Kalaburagi, option B Belagavi, option C Mandya, option D Davanagere. ಸರಿಯಾದ ಉತ್ತರ option C Mandya. Next question, Kogaladi ಪಕ್ಷಿಧಾಮ ಎಲ್ಲಿದೆ? ಆಪ್ಷನ್ಗಳು ತಪ್ಪಾಗಿವೆ. ಸರಿಯಾದ ಉತ್ತರ ತುಮಕೂರು. ತುಮಕೂರು ನೋಡಿ, ತುಮಕೂರು ಸರಿಯಾದ ಉತ್ತರ ತುಮಕೂರು. ನೆಕ್ಸ್ಟ್ ಕ್ವಶನ್, ಆದಿ ಚುಂಚನಗಿರಿ ನವಿಲುಧಾಮ ಎಲ್ಲಿದೆ? ಆಪ್ಷನ್ ಎ ಹಾಸನ, ಹಾವೇರಿ, ಮಂಡ್ಯ, ಬೆಂಗಳೂರು. ಸರಿಯಾದ ಉತ್ತರ ಆದಿಚುಂಚನಗಿರಿ ಪಕ್ಷಿಧಾಮ ಮಂಡ್ಯದಾಗಿದೆ. ಆಪ್ಷನ್ ಸಿ ಕರೆಕ್ಟ್ ಉತ್ತರ. ನೆಕ್ಸ್ಟ್ ಕ್ವಶನ್, ಮಂಡಗದ್ದೆ ಪಕ್ಷಿಧಾಮ ಎಲ್ಲಿದೆ? ಸರಿಯಾದ ಉತ್ತರ ತಪ್ಪು, ಆಪ್ಷನ್ ತಪ್ಪಾಗಿವೆ. ಸರಿಯಾದ ಉತ್ತರ ಶಿವಮೊಗ್ಗ ನೋಡಿ, ಶಿವಮೊಗ್ಗ ಶಿವಮೊಗ್ಗ ನೋಡಿ, ಸರಿಯಾದ ಉತ್ತರ ಶಿವಮೊಗ್ಗ. ನೆಕ್ಸ್ಟ್ ಕ್ವಶನ್, ಮಾಗಡಿ ಪಕ್ಷಿಧಾಮ ಎಲ್ಲಿದೆ? ಆಪ್ಷನ್ ಎ ಯಾದಗಿರಿ, ಶಿವಮೊಗ್ಗ, ಗದಗ, ಮೈಸೂರು. ಸರಿಯಾದ ಉತ್ತರ ಗದಗ ನೋಡಿ, ಗದಗ ಸರಿಯಾದ ಉತ್ತರ ಮಾಗಡಿ ಪಕ್ಷಿಧಾಮ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿಕೊಳ್ಳಿ. ಇದೇ ಥರ ಇದೇ ಥರ ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಕ್ವಶನ್, ಗುಡವಿ ಪಕ್ಷಿಧಾಮ ಎಲ್ಲಿದೆ? Option A Kalaburagi, option B Shivamogga, option C Gadag, option D Mysuru. ಸರಿಯಾದ ಉತ್ತರ ಆಪ್ಷನ್ ಬಿ ಶಿವಮೊಗ್ಗ ನೋಡಿ. ಗುಡವಿ ಪಕ್ಷಿಧಾಮ ಎಲ್ಲಿದೆ ಅಂದರೆ ಶಿವಮೊಗ್ಗದಲ್ಲಿದೆ. ನೆಕ್ಸ್ಟ್ ಕ್ವಶನ್, ಅತ್ತಿವೇರಿ ಪಕ್ಷಿಧಾಮ ಎಲ್ಲಿದೆ? Option A Uttara Kannada, option B Shivamogga, Mysuru, Bengaluru. ಸರಿಯಾದ ಉತ್ತರ ಉತ್ತರ ಕನ್ನಡ ನೋಡಿ, option A Uttara Kannada. Next question, Bonal ಪಕ್ಷಿಧಾಮ ಎಲ್ಲಿದೆ? ಆಪ್ಷನ್ ಎ ಯಾದಗಿರಿ, ರಾಯಚೂರು, ಮೈಸೂರು, ಬೆಂಗಳೂರು. ಸರಿಯಾದ ಉತ್ತರ ಯಾದಗಿರಿ ನೋಡಿ, ಎ ಆಪ್ಷನ್ ಎ ಸರಿಯಾದ ಉತ್ತರ ಯಾದಗಿರಿ, ಬೋನಾಳ ಪಕ್ಷಿಧಾಮ. ನೆಕ್ಸ್ಟ್ ಕ್ವಶನ್, ಬಂಕಾಪುರ ನವಿಲುಧಾಮ ಎಲ್ಲಿದೆ? ಆಪ್ಷನ್ ಎ ಹಾಸನ, ಹಾವೇರಿ, ಮೈಸೂರು, ಬೆಂಗಳೂರು. ಸರಿಯಾದ ಉತ್ತರ ಆಪ್ಷನ್ ಬಿ ನೋಡಿ, ಹಾವೇರಿ. ಇದೇ ಥರ ನಮ್ಮ ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ ಸ್ನೇಹಿತರೆ.